ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Hetvik kitchen ಹೋಮ್ಗೆ. ಇವತ್ತು ನಾನು ಪಾಲಕ್ ಸೊಪ್ಪಿನ ಮಸೊಪ್ಪು ಮತ್ತು ಬಿಸಿ ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ, ಸರಿನಾ? ಅದಕ್ಕೆ ಒಂದು ಕಪ್ಪಲ್ಲಿ ನಾನು ಪಾಲಕ್ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಲೋಟ ಬೇಳೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, 5 ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 2 ಕಡ್ಡಿ ಕರಿಬೇವು, ಒಂದು ಬದನೆಕಾಯಿ, 2 ಟೊಮೆಟೊ, 2 ಚಮಚ ಎಣ್ಣೆ, ಇಂಗು, ಸಾಸಿವೆ. ಬನ್ನಿ ಹೇಗೆ ಮಾಡೋಣ ಅಂತ ನೋಡ್ಕೊಂಡು ಬನ್ನಿ. ಕುಕ್ಕರ್ನಲ್ಲಿ ನಾನು ಬೇಳೆ ಹಾಕಿದ್ದೀನಿ. ಆ ಬೇಳೆನ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. 2 ಟೈಮ್ಸ್ ವಾಶ್ ಮಾಡ್ಕೊಳ್ಳೋಣ. ಅದಕ್ಕೆ ಈಗ ನಾವು ಕಟ್ ಮಾಡ್ಕೊಂಡಿರೋಂತಹ ಬದನೆಕಾಯಿ ಹಾಕೋಣ. ಮೆಣಸಿನ್ಕಾಯಿ 5ರಿಂದ 6 ತೊಗೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. 1 ಕಪ್ ಪಾಲಕ್ ಸೊಪ್ಪು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಿದ್ದೀನಿ. ಸ್ವಲ್ಪ ಹಾಕೋಣ, ಯಾಕೆಂದರೆ ಪಾಲಕ್ ಸೊಪ್ಪು ನೀರು ಬಿಟ್ಕೊಳ್ಳುತ್ತೆ ಅದೇ. ಅದು 2 ವಿಸಿಲ್ ಬರೋ ಹಾಗೆ ಕೂಗಿಸ್ಕೋಬೇಕು. ಕುಕ್ಕರ್ಗೆ ಮುಚ್ಚಳ ಹಾಕಿ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಡೋಣ. ಅದು 2 ವಿಸಿಲ್ ಬರಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಅದು ವಿಸಿಲ್ ಬರೋದ್ರೊಳಗಡೆ ನಾವು ಮುದ್ದೆ ರೆಡಿ ಮಾಡ್ಕೊಂಬಿಡೋಣ. ಮುದ್ದೆಗೆ ನಾನು ಅನ್ನ ಹಾಕಿದ್ದೀನಿ. ಈ ಥರ ಅನ್ನ ಹಾಕಿ ಮಾಡೋದ್ರಿಂದ ಮುದ್ದೆ ಗಂಟಾಗೋದಿಲ್ಲ, ಹಾಗಾಗಿ ಹಾಕಿದ್ದೀನಿ. ಮತ್ತು ರಾತ್ರಿ ಏನಾದರೂ ಅನ್ನ ಉಳಿದು ಬಿಟ್ಟಿದ್ರೆ ಅದು ವೇಸ್ಟ್ ಆಗೋದಿಲ್ಲ. ಈ ಥರ ನಾವು ಮುದ್ದೆ ಮಾಡ್ಕೋಬಹುದು. ಕುಕ್ಕರ್ 2 ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡೋಣ. ಈ ಕಡೆ ಮುದ್ದೆಗೆ ನೀರು ಕುದಿ ಬರಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಕುಕ್ಕರ್ 2 ವಿಸಿಲ್ ಬಂತು, ಗ್ಯಾಸ್ ಆಫ್ ಮಾಡೋಣ. ಮುದ್ದೆಗೆ ಕೂಡ ನೀರು ಕುದೀತಾ ಇದೆ. ಈಗ ಮುದ್ದೆ ರೆಡಿ ಮಾಡ್ಕೊಳ್ಳೋಣ ನಾವು. ಅದು ವಿಸಿಲ್ ಹೋಗೋದ್ರೊಳಗಡೆ ನಾವು ಮುದ್ದೆ ರೆಡಿ ಮಾಡ್ಕೊಳ್ಳೋಣ. ಮುದ್ದೆ ನಾನು ಇಬ್ರಿಗಾಗೋಷ್ಟು ಮಾಡ್ಕೋತಿದ್ದೀನಿ.
ಅನ್ನ ಹಾಕಿರೋದ್ರಿಂದ ಮುದ್ದೆ ಏನು ಗಂಟಾಗೋದಿಲ್ಲ, ನಾವು ನಿಧಾನಕ್ಕೆ ತಿರುಗಿಕೊಳ್ಬಹುದು. ಚೆನ್ನಾಗಿ ಮುದ್ದೆ ತಿರುಗಿದ ಮೇಲೆ ಈ ಹದಕ್ಕೆ ಬರುತ್ತೆ. ಈ ಹದಕ್ಕೆ ಬಂದಮೇಲೆ ನಾವು ಅದನ್ನು ಗ್ಯಾಸ್ ಮೇಲೆ 1-2 ಸೆಕೆಂಡ್ಸ್ ಆದರೂ ಇಡಬೇಕು. ಅದು ಮುದ್ದೆ ಬೇಯಬೇಕಲ್ಲ, ಹಿಟ್ಟು ಹಾಕಿರೋದು ಅದು. ಮುದ್ದೆ ರೆಡಿ ಆಗಿದೆ ನೋಡಿ. ಈ ಹದಕ್ಕೆ ಬರಬೇಕು ಮುದ್ದೆ. ಈಗ ಮುದ್ದೆನ ನಾವು ಕಟ್ಕೊಳ್ಳೋಣ. ಮುದ್ದೆ ಈಗ ಚೆನ್ನಾಗಿ ಬೆಂದಿದೆ. ನಾನು 2 ಮುದ್ದೆ ಆಗೋಷ್ಟು ಅಷ್ಟೇ ಮಾಡ್ಕೊಂಡಿರೋದು ನಾನು. ಮುದ್ದೆ ಬಿಸಿ ಬಿಸಿ ಮುದ್ದೆನ ಹಾಟ್ ಬಾಕ್ಸ್ಗೆ ಹಾಕಿಡೋಣ. ಈಗ ಕುಕ್ಕರ್ ವಿಸಿಲ್ ಹೋಗಿದೆ. ಅದರಲ್ಲಿರುವಂತಹ ನೀರನ್ನೆಲ್ಲ ಬಸ್ಕೊಳ್ಳೋಣ ನಾವು. ಬಸ್ಕೊಂಡು ನಾವು ಬೇಳೆನ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ನಾವು ಹಾಕಿರೋಂಥ ಎಲ್ಲ ಚೆನ್ನಾಗಿ ಮಸ್ಕೋಬೇಕು ನಾವು. ಇದು ಮಸೊಪ್ಪಾಗಿರೋದ್ರಿಂದ ಚೆನ್ನಾಗಿ ಮಸಿಬೇಕು. ಅದಕ್ಕೆ ಉಳಿದಿರೋ ನೀರನ್ನು ಹಾಕೋಣ ಅದರೊಳಗಡೆ. ಈಗ ನಾವು ಒಂದು ಒಗ್ಗರಣೆನ ಕೊಡಬೇಕು. ನಾವೀಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಬೇಕಾದ್ರೆ ಇನ್ನೂ ತೆಳ್ಳೆ ಬೇಕಾದರೆ ಮಾಡ್ಕೋಬಹುದು, ಇಲ್ಲ ನಮಗೆ ಇದೇ ಇಷ್ಟೇ ಹದ ಇದ್ದರೆ ಅಂದರೆ ಇಷ್ಟೇ ಆದರೂ ಓಕೆ. ಒಗ್ಗರಣೆಗೆ ಈಗ ನಾವು ಪಾತ್ರೆ ಬಿಸಿಗಿಡೋಣ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆಗೋವರೆಗೂ ವೆಯ್ಟ್ ಮಾಡೋಣ. ಅದು ಬಿಸಿ ಆದಮೇಲೆ ಅರ್ಧ ಸ್ಪೂನ್ ಸಾಸಿವೆ ಹಾಕೋಣ.
ಸಾಸಿವೆ ಚೆನ್ನಾಗಿ ಚಟಪಟ ಚಟಪಟ ಅಂತ ಸಿಡಿಬೇಕು. ಸಾಸಿವೆ ಸಿಡಿದ ಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಈಗ ಹಾಕ್ತೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ ನಾವು ಮಸ್ಕೊಂಡಿರೋಂತಹ ಬೇಳೆ ಮಸೊಪ್ಪನ್ನ ಇದರೊಳಗಡೆ ಹಾಕೋಣ. ಬೇಕಾದ್ರೆ ನೀವು ತೆಳ್ಳೆ ಬೇಕಾದ್ರೆ ಮಾಡ್ಕೋಬಹುದು ಈ ಟೈಮಲ್ಲಿ, ಇಲ್ಲ ಗಟ್ಟಿ ಇಷ್ಟೇ ಇರಲಿ ಅಂದರೆ ಇಷ್ಟೇ ಓಕೆ. ನಾನಿನ್ನು ಸ್ವಲ್ಪ ನೀರು ಹಾಕೋಣ ಅಂತ ಹೇಳಿ ಹಾಕ್ತಿದ್ದೀನಿ. ಅದು ಕುದಿ ಬರಬೇಕು. ಅದು ಸ್ವಲ್ಪ ಲೈಟಾಗಿ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಸೌಟಾಡೋಣ. ಅದು ಚೆನ್ನಾಗಿ ಕುದಿ ಬರಬೇಕು ಇವಾಗ. ಹಾಂ, ಈಗ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ, ಪಾಲಕ್ ಸೊಪ್ಪಿನ ಮಸೊಪ್ಪು ಈಗ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಹೇಗೆ ಬಂದಿದೆ ಮುದ್ದೆ, ಪಾಲಕ್ ಸೊಪ್ಪಿನ ಮಸೊಪ್ಪು. ಪ್ಲೀಸ್ ಫ್ರೆಂಡ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ. Please friend, thank you so much.